ಭಾಳ ಖುಷಿ ಆಗ್ತಿದೆ ಈ ಸ್ಪರ್ಶ್ ಹಾಸ್ಪಿಟಲ್ ಉದ್ಘಾಟನೆಗೆ ನನ್ನನ್ನು ಚೀಫ್ ಗೆಸ್ಟ್ ಆಗಿ ಕರೆಸಿ. ಹಾಗೆ ಆ, ಭಾಳ ದಿನಗಳಾಯಿತು ಶಿವಣ್ಣ ಅವ್ರನ್ನ ನೋಡಿದೆ. ಸೊ ಈ ಮೂಲಕ ನನಗೆ ಆ, ನೋಡೋ ಭಾಗ್ಯ ಸಿಕ್ತು. Thank you so much for inviting me as a chief guest. Doctors ಹೇಳ್ದಂಗೆ life style is very important. ಅವ್ರ ಅಡ್ವೈಸ್ ಕೇಳಿ. ಆಮ್, ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ. Health is very important. ಆಮೇಲೆ ಫ್ಯಾಮಿಲಿ ಬರುತ್ತೆ, ಆಮೇಲೆ ವರ್ಕ್ ಬರುತ್ತೆ. ಎಲ್ಲರೂ ವರ್ಕ್ನ ಮೇಲ್ ಪ್ರಿಯಾರಿಟಿಯಾಗಿ ಇಟ್ಕೋತಾರೆ. ನೋ, ಹೆಲ್ತ್ ಚೆನ್ನಾಗಿದ್ರೇ ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರುತ್ತೆ, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿದ್ರೇ ನಿಮ್ಮ ವರ್ಕ್ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಇದ್ದೀನಿ ಸ್ಪರ್ಶ ಹಾಸ್ಪಿಟಲ್ಗೆ. ತುಂಬ ಕಡೆ ಹೋಗಿದ್ದೀನಿ ಸ್ಪರ್ಶ ಹಾಸ್ಪಿಟ್ಲು, ಬಟ್ they ಶಿವಣ್ಣ ಅವ್ರು ಹೇಳ್ದಂಗೆ ಫೈವ್ ಸ್ಟಾರ್ ಥರನೇ ಇದೆ ಇದು. ಸೊ ತುಂಬ ಖುಷಿ ಆಯಿತು. Thank you so much, thanks.